ಕೋಗಿಲು ಗ್ರಾಮದಲ್ಲಿ ನರೇಂದ್ರ ಸೇನೆ ಸಂಘದ ವತಿಯಿಂದ ಇವತ್ತು ಗಣೇಶ ಪ್ರತಿಷ್ಠಾಪನೆ ಮಾಡಿದ್ದಾರೆ. ತಾವೇನು ಹೇಳೋಕೆ ಇಷ್ಟಪಡ್ತೀರಾ?
ಸರ್, ಇಲ್ಲಿ ಕೋಗಿಲಲ್ಲಿ ಸುಮಾರು ನಾನು ಕಂಡಾಗ ನಾನು ಹೆಚ್ಚು ಕಡಿಮೆ 30-31 ವರ್ಷ ಗಣೇಶೋತ್ಸವ ಇರ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಹಿಂದೆ ನಾವು ಶಾಲಾ ದಿನಗಳಲ್ಲಿ ಬಾಲಗಂಗಾಧರ ತಿಲಕ್ ಅವರ ಒಂದು ಇತಿಹಾಸ ಓದಿದ್ವಿ ಸಮಾಜದಲ್ಲಿ. ಅಂದಿನ ದಿವಸದಲ್ಲಿ ಬಾಲಗಂಗಾಧರ ತಿಲಕ್ ಅವರು ಬ್ರಿಟಿಷರ ವಿರುದ್ಧ ಹೋರಾಡಬೇಕಾದ್ರೆ ಒಂದು ಸಂಘಟನೆ ಬೇಕಾಯಿತು. ಸಂಘಟನೆಗೆ ಪ್ರತಿಕೂಲವಾಗಿ ಯುವಕರೆಲ್ಲರೂ ಸೇರಿ ಒಂದು ಸಂಘಟನೆ ಮಾಡಬೇಕಾದ್ರೆ ಯಾವುದಾದ್ರೂ ಒಂದು ರೂಪ ಕೊಡಬೇಕು ಅಂತ ಇತ್ತು. ನಮ್ಮ ಹಿಂದೂ ಪದ್ಧತಿಯಂತೆ ವಿಘ್ನ ವಿನಾಯಕ ಭಾಳ ಶ್ರೇಷ್ಠವಾದ ದೇವರು. ಇವತ್ತು ಯಾವುದೇ ಒಂದು ಕಾರ್ಯ ಮಾಡಬೇಕಾದ್ರೂ ಮೊದಲು ನಾವು ಗಣೇಶನ ಪೂಜೆ ಮಾಡ್ತೀವಿ, ಗಣೇಶನ ಮುಖಾಂತರ ಕಾರ್ಯ ಮಾಡ್ತೀವಿ. ಆ ಒಂದು ಯೋಜನೆಯಲ್ಲಿ ಅವತ್ತು ದಿವಸ 1800 ಅರೌಂಡಲ್ಲಿ ಸುಮಾರು ಆಜುಬಾಜಲ್ಲಿ ಬಾಲಗಂಗಾನಾಥ ತಿಲಕ್ ಅವರು ಸಂಘಟನೆಗೋಸ್ಕರ ಇವತ್ತು ದಿವಸ ಗಣೇಶನ ಮೂರ್ತಿ ಪೂಜನೆ ಮಾಡಿದ್ರು. ಆ ಗಣೇಶ ಮೂರ್ತಿ ಆ ಒಂದು ದಿವಸ ಮಹಾನ್ ಭಾವ ಏನು ಮಾಡಿದ್ರು, ನಮ್ಮ ಹಿಂದೂ ಸಂಪ್ರದಾಯಂತೆ ಗಣೇಶನ ಕೂರಿಸ್ಬೇಕು ಅಂತ ಹೇಳ್ಬಿಟ್ಟು ಅವತ್ತು ಎಲ್ಲರೂ ಸಹ ಭಾಗ ಭಾಗದಿಂದ ಜನಗಳನ್ನ ಸೇರಿಸಿ ಅವತ್ತು ದಿವಸ ಗಣೇಶನ ಪೂಜೆ ಮಾಡಬೇಕು ಅಂತ ಹೇಳಿ ಅವತ್ತು ಗಣೇಶನ ಒಂದು ಪ್ರತಿಕೂಲವಾಗಿ ಸಂಘಟನೆ ಮಾಡೋದಕ್ಕೆ ಬಳಸ್ಕೊಂಡ್ರು. ಆದರೆ ಅದೇ ದೇವರು ಇವತ್ತು ದಿವಸ ನಮ್ಮ ಹಿಂದೂ ಸಂಸ್ಕೃತಿಯಲ್ಲಿ ಪ್ರಮುಖವಾದ ದೇವರಾಗಿದೆ. ಇದೇ ರೀತಿ ನಮ್ಮ ಕೋಗಿಲಲ್ಲೂ ಸುಮಾರು ಏನು ನಾನು ಹಿಂದೆ ಹೇಳಿದ 30-32 ವರ್ಷಗಳಿಂದ ನಾವು ಬಾಲ್ಯದಿಂದಲೂ ಸಹ ಈ ಗಣೇಶನ ನಡ್ಸ್ಕೊಂಬರ್ತಾ ಇದ್ವಿ. ಭಗವಂತ ಗಣೇಶ ಸಕಲ ಸೌಲಭ್ಯ ನಾಡಿನ ಜನಗೆ ಹಾಗೂ ಊರಿನ ಜನಗೂ ಹಾಗೂ ವಾರ್ಡಿನ ಎಲ್ಲರಿಗೂ ಸಹ ಸಂಕಷ್ಟಗಳನ್ನು ದೂರ ಮಾಡಿ, ಸಮಸ್ಯೆಗಳನ್ನು ದೂರ ಮಾಡಿ, ಸಕಲ ಸೌಲಭ್ಯಗಳನ್ನು ನೀಡಿ, ಆಯಿತಾ, ಎಲ್ಲರನ್ನೂ ಸಹ ಭಗವಂತ ಕಾಪಾಡ್ಕೊಂಡು ಹೋಗಲಿ ಅಂತ ಹೇಳಿ ಈ ಒಂದು ಸಂದರ್ಭದಲ್ಲಿ ಆಶಿಸ್ತೇನೆ. ಅದೇ ರೀತಿ ಏನು ಇವತ್ತು ದಿವಸ ಗಣೇಶ ಮಾಡ್ತಾ ಇದೆಯೋ ಅದು ನಮ್ಮ ಕೋಗಿಲಲ್ಲಿ ಪುರಾತನ ಕಾಲದಿಂದಲೂ ಸಹ ವಿಜೃಂಭಣೆಯಾಗಿ ನಡೀತಾ ಇದೆ. ಸತತವಾಗಿ ನಾವು ಯಾವತ್ತೂ ಸಹ ಯಾವಾಗ ಆಗಲಿ ಮಕ್ಕಳೆಲ್ಲರೂ ಸಹ ವಿದ್ಯಾರ್ಥಿಗಳು ಕೆಲಸ ಕಾರ್ಯಗಳಿಗೆ ಹೋಗ್ತಾರೆ, ವಿದ್ಯಾಭ್ಯಾಸಕ್ಕೆ ಹೋಗ್ತಾರೆ. ಆ ಕಾರಣದಿಂದ 3 ದಿವಸಗಳಿಗೆ ನಾವು ಸೀಮಿತಗೊಳಿಸಿದ್ವಿ. ಹಿಂದೆ ಏನು 31-32 ವರ್ಷದಿಂದ ನಾವು ನಡ್ಸ್ಕೊಂಬತ್ತಾ ಇದ್ವೋ ಅದನ್ನು ಈ ಸಲ ಸಹ 3 ದಿನಕ್ಕೆ ಮುಕ್ತಾಯಗೊಳಿಸ್ತಾ ಇದ್ವಿ. ಭಗವಂತನ ಒಳ್ಳೆ ರೀತಿಯಲ್ಲಿ ವಿಜೃಂಭಣೆಯಿಂದ ಮೆರವಣಿಗೆ ಮೂಲಕ ವಾದ್ಯಗೋಷ್ಠಿಗಳೊಂದಿಗೆ, ಡೋಲ್ ಕುಣಿತಗಳೊಂದಿಗೆ, ಅಲ್ಲಿ ದೀಪಾಲಂಕಾರದೊಂದಿಗೆ ಏನು ಮೂರನೇ ದಿನ ನಾವು ವಿಸರ್ಜನೆ ಮಾಡ್ತಾ ಇದ್ವಿ. ಹಂಗಾಗಿ ಎಲ್ಲರೂ ಸಹ ಸಹಕರಿಸಬೇಕು. ಅದೇ ರೀತಿ ಎಲ್ಲರಿಗೂ ಸಹ ಭಗವಂತ ಎಲ್ಲರ ಮೇಲೆ ಆಶೀರ್ವಾದ ಮಾಡಿ ಸಕಲ ಸೌಲಭ್ಯಗಳನ್ನು ಸಿದ್ಧಿಸಿ ಒಳ್ಳೇದು ಮಾಡಲಿ ಅಂತೇಳಿ ಈ ಒಂದು ಸಂದರ್ಭದಲ್ಲಿ ಭಗವಂತ ಎಲ್ಲರ ಪರವಾಗಿ ಭಗವಂತನಲ್ಲಿ ಬೇಡಿಕೊಳ್ತಾ ಇದ್ದೀನಿ ಸರ್.
ನಮ್ಮ ಒಂದು ಪರಿಚಯ?
ಸರ್, ಪುಟ್ಟರಾಜು, ವಕೀಲರು ಹಾಗೂ ನಿರ್ದೇಶಕ, ರೈತ ಸೇವಾ ಸಹಕಾರ ಸಂಘ.